ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel Pushpa vlogs. ನಾನಿವತ್ತು ಮುದ್ದೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲೀಲಿ ನೀರು ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಮೆಂತ್ಯ ಪೌಡ್ರು ಅಥವಾ ಹಸಿಟ್ಟು ಹಾಕ್ಕೊಂಡು ಉಕ್ಕು ಬರೋವರೆಗೂ ಬಿಟ್ಕೊಳ್ಬೇಕಾಗುತ್ತೆ. ನಂತರ ಉಕ್ಕೆಲ್ಲ ಬಂದಾದಮೇಲೆ ಒಂದು ಬಟ್ಲಲ್ಲಿ ಹಸಿಟ್ಟು ತೊಗೊಂಡು ಈ ರೀತಿ ಕುದಿ ಹಾಕ್ಕೊಳ್ಬೇಕು. ಅಂದರೆ ನಾವು ಗಟ್ಟಿಗೆ ಬೇಕೋ ಅಥವಾ ತೆಳ್ಳಗೆ ಬೇಕೋ ಆ ರೀತಿ ನೋಡ್ಕೊಂಡು ಕುದಿ ಹಾಕ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಮೀಡಿಯಮ್ ಆಗಿರಲಿ ಅಂತ ಕುದಿ ಹಾಕ್ಕೊಂಡಿದ್ದೀನಿ. ಒಂದು ಬಟ್ಲು ಹಸಿಟ್ಟು ಮೊದಲೇ ಹಾಕ್ಕೊಂಡು ಇವಾಗ ತಿರುಗುತ್ತಾ ಇದ್ದೀನಿ. ಹಾಗೂ ಅಕಸ್ಮಾತ್ ತೆಳ್ಳಗಾಯಿತು ಅಂದರೆ ನಂತರ ಒಂದು ಅರ್ಧ ಬಟ್ಲಷ್ಟು ಮತ್ತೆ ಹಸಿಟ್ಟು ಹಾಕ್ಕೊಳ್ತೀನಿ. ನಾನಿಲ್ಲಿ ಇವಾಗ ಹಾಕ್ಕೊಂಡಿದ್ದೀನಿ ನೋಡಿ, ತೋರಿಸೋದಕ್ಕೆ ಅಂತಲೇ ಎರಡು ಸತಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ಇಲ್ಲಾಂದರೆ ಒಂದೇ ಸತಿ ನಾನು ಗಟ್ಟಿಗೆ ಕುದಿ ಹಾಕ್ಕೊಂಡು ನಮ್ಗೆ ಯಾವ ಅದಕ್ಕೆ ಬೇಕೋ ಆ ರೀತಿ ಮಾಡ್ಕೊಳ್ಬೋದು. ಇಲ್ಲಿ ನಾನು ಎರಡು ಸತಿ ಹಸಿಟ್ಟು ಹಾಕ್ಕೊಂಡು ತಿರುಗಿಸ್ಕೊಳ್ತಾ ಇದ್ದೀನಿ. ಆವಾಗ ಮುದ್ದೆ ಮಾಡೋದಕ್ಕೂ ತುಂಬಾ ಈಸಿ ಅನಿಸುತ್ತೆ. ಚೆನ್ನಾಗಿ ಗಂಟಿಲ್ಲದೆ ನಾದ್ತಕ್ಕಂಥದ್ದಾಗಿರುತ್ತೆ. ಇಲ್ಲಿ ನಾನು ಗಂಟಿಲ್ಲದೆ ರೀತಿ ನಾದ್ಕೊಂಡಿದ್ದೀನಿ. ಇವಾಗ ಅಕಸ್ಮಾತ್ ನಾವು ಗಟ್ಟಿ ಕುದಿ ಹಾಕ್ಬಿಟ್ಟು ಅಂದರೆ ಕುದಿಯೋ ಅಂಥ ನೀರನ್ನ ಒಂದು ಗ್ಲಾಸಲ್ಲಿ ಹಾಕ್ಕೊಂಡು ಆಮೇಲೆ ತಿರುಗಿಸ್ಕೊಳ್ಬಹುದು. ಆವಾಗ ತೆಳ್ಳಗೆ ಕೂಡ ಆಗುತ್ತೆ. ನಂತರ ಇದಕ್ಕೆ ನಾನು ಒಂದು ಸ್ಪೂನ್ ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಂಡು ಒಂದು ನಿಮಿಷ ಬಾಯಿ ಮುಚ್ಚಿಬಿಡ್ತೀನಿ ಪ್ಲೇಟಿಂದ. ನಂತರ ಇವಾಗ ತಿರುಗಿಸ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿ ಅಂದರೆ ಗಂಟಿಲ್ಲದೆ ರೀತಿ ನಾದ್ಕೊಳ್ಬೋದು. ಬೆಣ್ಣೆ ಅಥವಾ ತುಪ್ಪ ಹಾಕೋದ್ರಿಂದ ಮೇಲೆ ಗಟ್ಟಿ ಆಗೋದಿಲ್ಲ. ಹಾಟ್ ಬಾಕ್ಸಲ್ಲಿ ಇಟ್ಟರೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಮೆತ್ತಗೆ ಮೃದುವಾಗಿ. ಇಲ್ಲಿ ನಾನು ಇವಾಗ ತುಪ್ಪ ಎಲ್ಲ ಹಾಕಿ ತಿರುಗಿಸ್ಕೊಂಡಿದ್ದೀನಿ. ಈಗ ಮುದ್ದೆ ಕಟ್ಕೊಳ್ಳೋಣ ಅಂತ ಒಂದು ಪ್ಲೇಟ್ ತೊಗೊಂಡು ಒದ್ದೆ ಮಾಡ್ಕೊಂಡಿದ್ದೀನಿ. ಒದ್ದೆ ಇಲ್ಲದೆ ಮುದ್ದೆ ಕಟ್ಟಿದ್ರೆ ಅದೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ನೀರಿಂದ ತ್ಯಾವ ಮಾಡ್ಕೊಂಡು ಈ ರೀತಿ ಮುದ್ದೆ ಕಟ್ತಾ ಇದ್ದೀನಿ. ನಾನಿಲ್ಲಿ ಮೂರು ಮುದ್ದೆ ಆಗೋ ರೀತಿ ಕಟ್ಕೊಳ್ತೀನಿ ಸಣ್ಣದಾಗೇ. ಮುದ್ದೆ ಮಾಡ್ತಕ್ಕಂಥ ತುಂಬಾ ಈಸಿ. ಕಷ್ಟ ಅಂತ ಹೇಳ್ತಾರೆ ಕೆಲವರು, ಯಾವುದೇ ರೀತಿ ಕಷ್ಟ ಆಗೋದಿಲ್ಲ. ನಮ್ಮನೇಲಿ ಪ್ರತಿನಿತ್ಯ ಮುದ್ದೆ ಇರ್ತಕ್ಕಂಥದ್ದಾಗಿರುತ್ತೆ. ಹಾಗಾಗಿ ಮುದ್ದೆ ಮಾಡುವ ವಿಧಾನ ಈ ರೀತಿ ಸುಲಭವಾಗಿ ಮಾಡ್ಬೋದು. ನಂತರ ಅಂದರೆ ಏನಪ್ಪ, ಉಪ್ಪು ಜಾಸ್ತಿ ಹಾಕ್ಕೊಳ್ಳೋ ಹಾಗಿಲ್ಲ, ಒಂದೆರಡು ಕಲ್ಲು ಹಾಕ್ಕೊಂಡ್ರೆ ಸಾಕಷ್ಟೇ. ಮುದ್ದೆ ಸುಲಭವಾಗಿ ಮಾಡ್ತಕ್ಕಂಥದ್ದು. ಇಲ್ಲಿ ನೋಡಿ, ಮುದ್ದೆ ರೆಡಿಯಾಗಿದೆ. ಉಪ್ಸಾರು ಜೊತೆ ಅಂತೂ ತಿಂದರೆ ಮುದ್ದೆ ತುಂಬಾ ಚೆನ್ನಾಗಿರುತ್ತೆ. Thank you for watching. Bye bye.